ಸೊ ಇನ್ನೂ ಸಾಕಷ್ಟು ಮಾಡೋದಿದೆ. ನಾನೆಲ್ಲವನ್ನು ಸ್ಯಾಂಪಲ್ ಆಗಿ ಮಾಡಕ್ಕೆ ಇದು ಮಾಡಿದ್ದೀನಿ, ಯಾಕಂದ್ರೆ ನನಗೆ ಸಿಕ್ಕ ಸಮಯ ಮತ್ತು ಸಂಪನ್ಮೂಲದಲ್ಲಿ. ಇನ್ನೂ ಒಂದು 50,000 ಲಕ್ಷ ಏನಾದ್ರು ಸಿಕ್ಕಿದ್ರೆ ಇನ್ನು ಪ್ರಾಜೆಕ್ಟ್ ಮತ್ತೆ ಪೂರ್ತಿ ವಾಲೆಲ್ಲ ತುಂಬಿಸ್ತಾ ಇದ್ದೆ. ಸೊ ಮೊದಲಿಗೆ ನಾನು ರೂಮು ಎಷ್ಟು ದೊಡ್ಡದಾದ್ರೂ ಮಾಡ್ಕೋಬಹುದು. ಇದು 19 ಅಡಿ 14 ಅಡಿ ಇರೋದ್ರಿಂದ ನಾನು ಇದನ್ನ ಇದರಲ್ಲಿ ಸರ್ ಯಾರೋ ಒಂದು ವಿಡಿಯೋ ಇದು ಮಾಡಿ ನಾನು ಇದು ಮಾಡ್ತೀನಿ. ಸೊ ಒಂದ್ ಕಡೆ ಮೇಲ್ ಸ್ಪೇಸ್ ಅನ್ನು ಯೂಸ್ ಮಾಡ್ಕೋಬೇಕಂತೇಳಿ ಜಿಯೋಗ್ರಫಿ ಸಂಬಂಧಪಟ್ಟಂಗೆ ಅಲ್ಲಿ ಇದಾಗಿದೆ ಸರ್. ಈಗ ನೀವು ಮೋಡಗಳು ನೋಡ್ತೀರ, ಅದಕ್ಕೆ ಸಂಬಂಧಪಟ್ಟಂಗೆ ಆಕಾಶ ಮತ್ತು ಮೋಡಗಳು ಅದ್ರ ಬಗ್ಗೆನೂ ಸಹ ಏಯ್ತರಲ್ಲಿ ಇದೆ. ಸೊ ಪರಿಚಯ ಮಾಡ್ಬೋದು. ಸೊ ಒಂದು ಅದಕ್ಕೆ ಸಂಬಂಧಪಟ್ಟಂಗೆ ಕಾಮನ ಬಿಲ್ಲು ಅದನ್ನು ಸ್ವಲ್ಪ ಹಾಕಿದ್ವಿ. ಆಮೇಲೆ ಈಗ ವಾಯುಗೋಳದ ಪದರಗಳು ಟ್ರೋಪೋಸ್ಫಿಯರ್ ಇಂದ ಹಿಡಿದು ನಿಮ್ಗೆ ಎಕ್ಸೋಸ್ಫಿಯರ್ ವರೆಗೂ ಸಹ ಬರ್ತದೆ. ಅದ್ರದ್ದೊಂದು ಸ್ವಲ್ಪ ಪರಿಚಯ ಮಾಡ್ಬೋದು. ಇದನ್ನ ಗೋಡೆಲ್ಲೇ ಮಾಡ್ಬೋದಾಯ್ತು, ಸ್ಪೇಸ್ ಸಾಕಾಗಲ್ಲ ನನಗೆ ಅಂತ ನಾನು ಮೇಲ್ಗಡೆದನ್ನ ಯೂಸ್ ಮಾಡ್ತೀನಿ. ಹಾಗೆ ಈಗ ರಾತ್ರಿ ಆಕಾಶದಲ್ಲಿ ಮತ್ತೆ ಅಲ್ಲಿ ಧೂಮಕೇತು, ಬೇರೆ ಉಲ್ಕೆಗಳು, ಮತ್ತೆಲ್ಲ ರಾತ್ರಿ ಯಾವ ರೀತಿಯಾಗಿರ್ತದೆ ಅಂತಕ್ಕಂಥದ್ದು ಇದು. ಇದು ನಮ್ದು ಬಾಹ್ಯಾಕಾಶ ಮತ್ತು ಗ್ಯಾಲಕ್ಸಿ. ನಮ್ ಗ್ಯಾಲಕ್ಸಿ ಅಂದ ತಕ್ಷಣ ಮಕ್ಕಳಿಗೆ ಒಂದ್ ಸ್ವಲ್ಪ ಇದಿರಲ್ಲ, ಸೈನ್ಸ್ ಮತ್ತು ಜಿಯೋಗ್ರಫಿ ಖಗೋಳಶಾಸ್ತ್ರಕ್ಕೂ ಸಂಬಂಧ ಇರೋದ್ರಿಂದ ಇದನ್ನು ಹೇಳ್ಬೋದು. ಮತ್ತೆ ನಮಗೀಗ ಭೂಮಿಯ ಸುತ್ತಲಿನ ಬಾಹ್ಯಾಕಾಶ ಯಾವ ರೀತಿಯಾಗಿ, ಮತ್ತೆ ಅದರ ಜೊತೆಗೆ ಸ್ಯಾಟಲೈಟ್ ನಮ್ಮ ಯಾವ ರೀತಿಯಾಗಿ, ಆಮೇಲೆ ಎಲ್ಲಿ ಫ್ಲೈಟ್ ಇದಾಗುತ್ತೆ, ರಾಕೆಟ್ ಯಾವ ರೀತಿ ಇದು ಹೋಗುತ್ತೆ, ಇದನ್ನು ಸಹ ನಾವು ತೋರಿಸ್ಕೊಂತ ಎಕ್ಸ್ಪ್ಲೈನ್ ಮಾಡಬಹುದು. ಮತ್ತೆ ಇಲ್ಲಿ ಚಂದ್ರಗ್ರಹಣ, ಸೂರ್ಯಗ್ರಹಣ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಸಹ ಇದರಲ್ಲಿ ನಾವು ಹೇಳ್ತಾ ಹೋಗ್ಬೋದು. ಇನ್ನು ನಮ್ಮಲ್ಲಿ ಮುಖ್ಯ ನಮಗೆ ಭೂಮಿ ಮತ್ತು ಅದರ ಮೇಲಿನ ಅಕ್ಷಾಂಶ ರೇಖಾಂಶಗಳು. ಸೊ ರಿಯಲ್ ಆಗಿ ಭೂಮಿ ಯಾವ ರೀತಿ ಇದೆ, ಅಕ್ಷಾಂಶ ರೇಖಾಂಶದನ್ನ ಇಲ್ಲಿ ಪರಿಚಯ ಮಾಡ್ಬೋದು. ಮತ್ತೆ ಭೂಮಿಯ ಅಂತರಾಳದ ರಚನೆ ಏಯ್ತಲ್ಲಿ ಇದೆ. ಇಲ್ಲಿ ಭೂಕವಚ, ಮ್ಯಾಂಟಲ್ ಮತ್ತೆ ಭೂಗರ್ಭ, ಅದ್ರದ್ದು ಯಾವ ರೀತಿ ರಚನೆ ಇರುತ್ತೆ ಅಂತ ಹೇಳಿ ಇದು ಮಾಡ್ಬೋದು ಅಂತರಾಳದ ರಚನೆ. ಮತ್ತೆ ನಮ್ದು ಸೋಲಾರ್ ಸಿಸ್ಟಮ್ ಅನ್ನು ಸಹ ಬುಧದಿಂದ ನಮಗೆ ಲಾಸ್ಟ್ ನೆಪ್ಚೂನ್ ವರೆಗೂ ಸಹ ನಮ್ ಗ್ರಹ ಎಲ್ಲಿ ಬರುತ್ತೆ ಅನ್ನೋದು ಸ್ವಲ್ಪ ಪರಿಚಯ ಮಾಡ್ಬೋದು ಇದರಲ್ಲಿ. ಆಕ್ಚುಲಿ ನಾವು ಒಂದೇ ಸ್ಪೇಸ್ ಮಾಡ್ಬೇಕಂತ ಮಾಡ್ಕೊಂಡಿದ್ದೆ ಗ್ಯಾಲಕ್ಸಿನ, ಆಮೇಲೆ ಒಂದು ಕಡಿಮೆ ಆಗುತ್ತೆ ಅಂತೇಳಿ ಈ ತರ ಸ್ಲ್ಯಾಬ್ ತರ ಮಾಡ್ಕೊಂಡ್ವಿ. ಆಮೇಲೆ ಇನ್ನ ಇದು ಸೂರ್ಯ ಮತ್ತು ಅದರ ಒಂದು ವಲಯನ ರಚನೆ, ಇದು ಸಹ ಜಿಯೋಗ್ರಫಿ ಸಂಬಂಧಪಟ್ಟಂಗೆ ಯಾವ ರೀತಿ ಆಗಿರುತ್ತೆ ಅಂತ ಇದು ಮಾಡಿದ್ವಿ. ಇನ್ನ ನೆಕ್ಸ್ಟ್ ನಮ್ಗೆ ಇತ್ತೀಚೆಗೆ ಈಗ ಚಂದ್ರಲೋಕಕ್ಕೆಲ್ಲ ನಮ್ದು ಬೇರೆ ಬೇರೆ ಇದನ್ನೆಲ್ಲ ರೋವರ್ ಎಲ್ಲ ಕಳ್ಸಿದ್ರಲ್ಲ, ಅದ್ರದ್ದು ಒಂದು ಅಚೀವ್ಮೆಂಟ್ಸ್ ಮಕ್ಳಿಗೆ ಗೊತ್ತಿರಲಿ ಅಂತ ಹೇಳ್ಬಿಟ್ಟು ಭೂಮಿಯಿಂದ ಸೊ ಚಂದ್ರ ಅದ್ರ ಮೇಲೆ ದಕ್ಷಿಣ ಧ್ರುವದಲ್ಲಿ ಅದು ಇಳಿಸಿದ್ದನ್ನ ಅದನ್ನು ಸಹ ಒಂದು ಲ್ಯಾಂಡರ್ ಇದನ್ನ ಇದು ಮಾಡಿದ್ದಾರೆ ಇದನ್ನ. ಸೊ ಹಾಗೇನೆ ಈ ಸ್ಪೇಸ್ ಸ್ಟೇಷನ್ ಹೇಗಿರುತ್ತೆ ಅನ್ನೋದು ಮಕ್ಕಳಿಗೆ ಅಷ್ಟೊಂದು ಕಲ್ಪನೆ ಬರಲ್ಲ. ಅದೊಂದು ಸ್ವಲ್ಪ ಪರಿಚಯ ಇರ್ಲಿ ಅಂತ ಹಾಗೇನೆ ಸ್ಪೇಸ್ ಮೇಲೆ ಯಾವ ರೀತಿಯಾಗಿ ಹೋಗಿ ಇದ್ ಮಾಡ್ತಾರೆ ಅಂತ ಅದೊಂದು. ಮತ್ತು ನಮ್ಮ ಒಂದು ದೇಶದ ರಕ್ಷಣೆ ಮಿಲಿಟರಿ ಸಿಸ್ಟಮ್ ಹೆಲ್ಪ್ ಆಗುತ್ತೆ. ಸೊ ಭೂಪಡೆ, ನೌಕಾಪಡೆ, ವಾಯುಪಡೆ, ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಟ್ಯಾಂಕರ್ಸ್ ಹೇಗಿರುತ್ತೆ, ರಾಕೆಟ್, ಮತ್ತೆ ಯುದ್ಧ ಹಡಗು, ಮತ್ತೆ ಕ್ಷಿಪಣಿ. ಸೊ ಅದನ್ನು ಸ್ವಲ್ಪ ಪರಿಚಯ ಮಾಡಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಮಿಲಿಟರಿ ಸಿಸ್ಟಮ್ಗೆ ಪ್ಯಾರಾಚೂಟ್, ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್, ಸೊ ಈ ವಿಮಾನಗಳನ್ನು ಸಹ ಪರಿಚಯ ಅಂದ್ರೆ ಎಷ್ಟು ಸಾಧ್ಯನೋ ಅಷ್ಟೇ ಇದರಲ್ಲಿ ಒಂದು ಇದು ಮಾಡಿದ್ವಿ ಸರ್. ಇನ್ನ ನೆಕ್ಸ್ಟ್ ಈ ಕಡೆ ಒಂದು ಪ್ಲಾನ್ಸ್ ಇರೋದು ಸಂಪೂರ್ಣ ರಾಜರು ಅಶೋಕನಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಒಂದು ಸ್ವಲ್ಪ ಮಾಡಕ್ ಕೊಟ್ಟಿದ್ದೀರಿ, ಒಂದು ವಾರದೊಳಗೆ ಸ್ವಲ್ಪ ಬರುತ್ತೆ.